ನನ್ನ ಹೆಸರು ಕವಿತಾ ಎಸ್. ನನ್ನ ಕವನದ ಶೀರ್ಷಿಕೆ ಕನಸು. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ನಕ್ಷತ್ರವಾಗಿದ್ದೆ. ನೀಲಿಯ ಬಾನಿನಲ್ಲಿ ತಂಪಾದ ಇರುಳಿನಲ್ಲಿ ಮಿನುಗುತ್ತಲಿದ್ದೆ. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ಚಿಟ್ಟೆಯಾಗಿದ್ದೆ. ಹೂವಿಂದ ಹೂವಿಗೆ ಹಾರಿ ಮಕರಂದ ಹೀರುತ್ತಲಿದ್ದೆ. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ಮರವಾಗಿದ್ದೆ. ಎಲ್ಲರಿಗೂ ನೆರಳು ನೀಡುವ ಭರವಸೆಯಾಗಿದ್ದೆ. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ಮಳೆಯ ಹನಿಯಾಗಿದ್ದೆ. ಎಲ್ಲರ ಜೀವನಕ್ಕೂ ಆಸರೆಯಾಗಿದ್ದೆ. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ಸಾಗರದ ಅಲೆಯಾಗಿದ್ದೆ. ರಾಶಿ ರಾಶಿ ಮರಳುಗಳನ್ನು ಸೆಳೆದೊಯ್ಯುವ ತವಕದಲ್ಲಿದ್ದೆ. ನಾನೊಂದು ಕನಸ ಕಂಡೆ. ಆ ಕನಸಿನಲ್ಲಿ ನಾನು ಹಸುವಾಗಿದ್ದೆ. ಮನೆಯ ಯಜಮಾನನ ಜೀವನಕ್ಕೆ ಕಾವಲಾಗಿದ್ದೆ. ನಾನೊಂದು ನನಸ ಕಂಡೆ. ಆ ಕನಸಿನಲ್ಲಿ ನಾನು ಮಗುವಾಗಿದ್ದೆ. ಮುದ್ದಾದ ತಾಯಿಯ ಬೆಚ್ಚನೆಯ ಮಡಿಲಿನಲ್ಲಿದ್ದೆ. ಧನ್ಯವಾದಗಳು.